ಇನ್ನು ಗ್ಲೋಬಲ್ ಸಮ್ಮಿಟ್ ನಡೀತಾ ಇದೆ ಜರ್ಮನಿನಲ್ಲಿ. TV9ನ ಅಂಗಸಂಸ್ಥೆ ನ್ಯೂಸ್ 9 ಆಯೋಜಿಸಿರುವಂಥ ಗ್ಲೋಬಲ್ ಸಮ್ಮಿಟ್. ಗ್ಲೋಬಲ್ ಸಮ್ಮಿಟ್ನಲ್ಲಿ ಗಣ್ಯಾತಿ ಗಣ್ಯರು ಪಾಲ್ಗೊಂಡಿದ್ದಾರೆ, ಮಾತನಾಡಿದ್ದಾರೆ. ಭವಿಷ್ಯದ ಭಾರತದ ನಿರ್ಮಾಣ ಜೊತೆಗೇನು ಅಂದರೆ ವಿಶ್ವಶಾಂತಿ, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಗಳಾಗಿವೆ.
In Stuttgart, where vision meets momentum.
ನಾವು ತೋರಿಸ್ತಾ ಇದ್ದೀವಿ ಅದರ ದೃಶ್ಯಾವಳಿಗಳನ್ನು. News 9 Global ಸಮ್ಮಿಟ್ಗೆ ಚಾಲನೆ ಸಿಕ್ಕಿದೆ.
Months back.
ಇವತ್ತು ಪ್ರಧಾನಮಂತ್ರಿಗಳು ಮಾತಾಡ್ತಾರೆ, ಮುಖ್ಯಮಂತ್ರಿಗಳು ಕೂಡ ಮಾತಾಡ್ತಾರೆ.
This election, if you look at the numbers, we had 960. 10 years ago, when Prime Minister Shri Narendra Modi ji took the response, we are today.
ರಾತ್ರಿ 9 ಗಂಟೆಗೆ ಪ್ರಧಾನಿ ಮೋದಿ ಇದನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇವತ್ತು ರಾತ್ರಿ 9 ಗಂಟೆಗೆ. 9 ಗಂಟೆಗೆ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ. 5 ಗಂಟೆ 10 ನಿಮಿಷಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತಾಡ್ತಾರೆ. ನಾವು ಅದರ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತೀವಿ.